ಆರಾಮದಿರಣ್ಣ? I P L ಹೆಂಗ್ ನಡ್ದಾವ? ತಿಂಡಿಲೇರ? ಊರೂರ ಪುಗ್ಗ ನೀ ಮಾರಾಕಿ, ನನ್ನ ಅಂಗಿ ಹಿಡ್ದ ನೀ ಜಗ್ಗಾಕಿ, ನನಗೇನಂತ ನೀ ತಿಳ್ಕೊಂಡಿತಿರಬೋಕಿ. ಆರ್ ಸಿ ಬಿ ಹುಡುಗ ನಾನು ಫುಲ್ ಕಡಕ, ಸಿ ಎಸ್ ಕೆ ಹುಡುಗಿ ನೀ ಅದಿ ಬಡಕ, ನನ್ನ ತಂಟೆಗ ಬಂದರ ಮುರದೇನ ಹೆಡಕ. ಆರಾಮದ್ರಣ್ಣ? ಯಾರ್ಯಾರು ಸಿಂಗಲ್ ಅದಿರಿ? ಎಲ್ಲಾರು ಮುಂದಿನ ವರ್ಷ ಒಂದು ಚಲೋ ಹುಡುಗಿನ ಹಿಡೀರಿ, ವರ್ಷಕ್ಕೆ ಎರಡು ಹಾಡೀರಿ.
ಏ ಅಪ್ಪ, ಇದು ಯಾವ್ರ?
ಹಾ, ಇದು
ಹಾ,
ಇದು ಹಿರೇಮಾನಾಪುರ.
ಮೊದಲೇ ಹೇಳ್ಬೇಕಿಲ್ಲ ಹಾಪ್ ಸುಳೆ ಮಗನ. ಏ ಅಪ್ಪ, ಹಿರೇಮನ್ನಾಪುರ ಇಲ್ಲ ಒಂದ್ ಎಲ್ಲ ಹೊಡಿಮ.
ಹಾ, ಯಾರ ಮ್ಯಾಗ?
ಆ ಊರ ಮ್ಯಾಗ.
ಯಾರ ಮ್ಯಾಗ? ಊರ್ ಮ್ಯಾಗ ಹೊಡಿ ಮಗನ.
ಹಾ, ಹೊಡಿಮ.
ಅದು ಹೆಂಗ್ ಹೊಡಿಬೇಕ?
ಹೆಂಗಂದಿ?
ಗಣಮಕ್ಕಳೆಲ್ಲ ಚಪ್ಪಾಳೆ ತಟ್ಟಿರ್ಬೇಕ.
ಹೆಣ್ಮಕ್ಳೇ ನಿನ್ ಚಪ್ ಚಪ್ಪಲಿ ಹೊಡೆದಿರ್ಬೇಕನ?
ಹೊಡಿ ಮಗನ.
ಹೊಡಿಲೆ.
ಹಾ ಹಾ
ಹಿರೇಮನ್ನಾಪುರ ಇಲ್ಲ. ಎಲ್ಲರೂ ಹೆಂಗದಿರಪ್ಪ ಹಿರೇಮನ್ನಾಪುರ ಮಂದಿ?
ಹಾ,
ಎಷ್ಟೈತ್ ನಿಮ್ಮ ಊರಾಗ ತಿಂಡಿ? ತಿಂಡಿ ಅದ, ತಿಂಡಿ ಅದ. ತಂಡಿಯಪ್ಪ, ತಂಡಿ ತಂಡಿ.
ಚಪ್ಪಲೆ ಹೊಡ್ಸಿಲ್ಲ ಏ ಮಗನ, ಯಾರ ಕಡೆ ರೀ?
ಏ ಇಲ್ಲಪ್ಪ, ಬಾಯಿ ಮಿಸ್ಟೇಕ್ ಆಗಿ ಬತ್ ಹೇಳೋದು.
ನೀನ ಮಿಸ್ಟೇಕ್ ಅದಿ ಮಗನ ಮೊದಲು.
ಏ ಇಲ್ಲ, ಬಾಯಿ ತಪ್ಪ ಬತ್ತು.
ಹಾ ಹಾ,
ಯಪ್ಪ, ಮನಗಂಡ ಗಿಚ್ಚದ ನೋಡು.
ಹೌದಲ್ಲೋ, ಕಣ ಕುಕ್ಕಾಕತ್ತಾವ.
ಹಾ, ಬಾಯ್ಲಿ. ಯಪ್ಪ, ಒಂದು ಡೈಲಾಗ್ ಹೇಳಲ್ಲ ನಮ್ಮ ಸಿಂಗಲ್ ದೋಸ್ತರ ಮ್ಯಾಗ.
ಹಾ, ಯಾರ ಮ್ಯಾಗ? ಎಲ್ಲದಾರ?
ಅಣ್ಣ, ಸಿಂಗಲ್ ಹುಡುಗರ ಕೈ ಎತ್ತಿರಿ ನೋಡು.
ಯಪ್ಪ, ರಗಡ ಐತಪ್ಪ.
ಯಪ್ಪ, ಎಷ್ಟ ಮಂದಿ ಕೈ ಎತ್ತಾಕತ್ತಾರಂತ.
ಹೊಡಿಲ
ಅಣ್ಣ, ನೀನು ಸಿಂಗಲ್ ಏನು? ಮತ್ತ ಹೋಗು. ಹಾ,
ಹೊಡಿಲ.
ನಾವು ಡಬಲ್.
ಹಾ, ಹೊಲದಾಗ ಹೊಡಿತಾರ ಕುಂಟಿ, ನೋಡಿ ನಗತಾಳ ಆಂಟಿ.
ಹಾ, ಹೌದು. ಈ ಕಡೆ ಬಾ.
ಹೊಲದಾಗ ಹೊಡಿತಾರ ಕುಂಟಿ, ನೋಡಿ ನಗತಾಳ ಆಂಟಿ. ವಯಸ್ಸು ಮೂವತ್ ಮೂವತ್ತೈದಾದ್ರೂ ನಮ್ಮ ಹುಡುಗರಿಗೆ ಏನ ಒಂದು ಬಿದ್ದಿಲ್ಲ ಬ್ಯೂಟಿ.
ಹಾ,
ದೇವ್ರೇ ಏನ ಎಷ್ಟು ದಿನ ಹೊಡ್ಕೋಬೇಕ ನಮ್ದು ನಾವ ಗಂಟೆ.
ಅಲ್ಲ ನೋಡ, ಹೊಡ್ರಿ ನಮ್ಮ ಅಪ್ಪಗ್ ಚಾಪ್ ಚಪ್ಪಲೆ.
ಶಂಕ್ರೆ, ಏನೋ ಅಂದೆಲ್ಲ?
ಹಾ, ಚಪ್ ಚಪ್ಪಲಿ ಹೊಡಿ ಅಂದಿ ನೋಡಪ್ಪ.
ಚಪ್ಪಾಳೆ.
ಹಾ, ಚಪ್ಪಾಳೆ.
ಹಾ, ನನ್ನ ಮಗ ಭಾಳ ಶಾಣೆ ರೀ.
ಭಾಳ ಶಾಣೆ ರೀ.
ಹಾ, ಮತ್ತ
ಹಾ, ಏನಪ್ಪ ಇದು ಕಾಯಿನ್ ಕಾಯಿನ್ ಅನ್ನಕತ್ತೈತಿ?
ಹಿಂದ್ ಬಾ, ಹಿಂದ್ ಬಾ, ಹಿಂದ್ ಬಾ. ಹಾ ಹಾ, ಹೇಳ.
ಬರ್ಲ್ಯಾ? ಹಾ ಯಪ್ಪ, ಹೊಡೆದೆ.
ಹಾ ಹಾ,
ಇನ್ನೊಂದು ಡೈಲಾಗ್ ಹೊಡ್ರಿ ಹೆಂಗಂದಿ?
ಯಾರ ಮ್ಯಾಗ?
ಫುಲ್ಲ ಕಡಕ್ ಇರ್ಬೇಕು.
ಯಾರ ಮ್ಯಾಗ?
ನಮ್ಮ ಕುಡುಕು ದೋಸ್ತರ ಮ್ಯಾಗ.
ಎಲ್ಲದಾರ?
ಅಣ್ಣ, ಕುಡುಕು ದೋಸ್ತರ ಕೈ ಎತ್ತಿರಿ. ಎತ್ತಿರಿ ಅಣ್ಣ, ಏನಾಗಲ್ಲ, ಎತ್ತಿರಿ.
ಈಗ ಇಲ್ಲಿ ಕೂತ ನಾಚಾಕತ್ತಾನ.
ಗಾ ನೋಡ, ಗಾ ನೋಡ.
ಹೊಡಿಲ.
ಹಾ.
ಬಿಸಿಲಾಗ ಹಿಡಿತಾರ ಛತ್ರಿ, ಕತ್ತಲ್ದಾಗ ಹಿಸಕ್ತಾರ ಬ್ಯಾಟ್ರಿ.
ಹೌದು. ಹಾ.
ನಮ್ಮ ದೋಸ್ತೊಬ್ಬ ಹೋಗ್ಯಾನ ಮಿಂಟ್ರಿ, ಹುಡುಗಿಯರ ಚಿಂತೆ ಆಗಿಲ್ಲಿ ಕುಡ್ದು ಅಡ್ಡಾಡಕತ್ತಾನ ನಮ್ಮ ಅಣ್ಣ ಕಂಟ್ರಿ.
ಹೌದು. ಹೌದು, ಇನ್ನೊಂದ್ಸತಿ ಹೊಡ್ರಿ ನಮ್ಮ ಅಪ್ಪ ಜೋರ ಕಾಲ್ ಕಾಲ್ ಮರ್ಲಿ.
ಶಂಕ್ರ.
ಏನು ಅಣ್ಣ ಇದು ಕಾಯಿ ಕುಯ್ ಬರಾಕತ್ತೈತಿ. ಹಾ.
ಹಾ, ಯಾಕ್ಲೆ?
ಯಪ್ಪ, ಮತ್ತ ಹಿಂಗೆ ಆಗಾಕತ್ತಲ್ಲ ಇದು. ಹಾ.
ಮುಂದ್ ಬಾ. ಹಾ.
ಹಾ, ಹೊಡೆದಪ್ಪ.
ಮ ಹಾ.
ಎಲ್ಲರ ಮ್ಯಾಗ ಹೊಡೆದಿ, ಇನ್ನೊಂದು ಹೆಂಗ್ ಹೊಡೆದಿರ್ಬೇಕಂದಿ?
ಹಾ.
ಯಾರ ಮ್ಯಾಗ?
ಯಾರ ಮ್ಯಾಗ?
ನಮ್ಮ ಅಕ್ಕರ ಬಾಗ.
ಅಕ್ಕಂಗ್ಯಾರ ಮ್ಯಾಗ?
ಹಾ.
ಎಲ್ಲದಾರ ಅಕ್ಕಂಗ್ಯಾರ?
ನೋಡು, ನಿನ್ನ ಅವನ ಕಣ್ಣ ಏನಿಟ್ರು ಅಂದಿ.
ನಿನಗೇನು ಹೆಣ್ಣು ಕೊಡ್ತಾರ ನವ್ರು?
ಕೊಡಂಗಿಲ್ಲೇನು?
ಕೈ ಹಚ್ಚ ಮಗನ.
ಯಾಕಾರ ನನಗೆ ಹೆಣ್ ಕೊಡೋರ್ ಕೈ ಎತ್ರಿ. ಈಗ ನೋಡು ಅಪ್ಪ, ಎಷ್ಟು ಮಂದಿ ಕೈ ಎತ್ತಾರ.
ಲೇ ಮಗನ, ಆ ಮುದುಕಿ ಮಾಡ್ಕೋತೀನಿ ಅಂತ ಕೈ ಎತ್ತಾಕತ್ತಾಳ.
ಏ ಇಲ್ಲ ಯಪ್ಪ.
ನೋಡಲ್ಲಿ ಕೇಳು ಮಗನ.
ಹೌದಾ? ಯಪ್ಪ, ಎಂಟು ಮಂದಿ ಕೈ ಎತ್ತಾರ, ಹೆಂಗ್ ಹೊಡಿಬೇಕಂದಿನಿ ಡೈಲಾಗ ಹೊಡಿ ಅವನ ಅವನ.
ಹಾ. ಹಾ. ಹೊಡಿಲ.
ಹಾ.
ಆದ್ರೂ ಇನ್ನೊಂದು ಹೇಳ್ತೀನಿ, ಮಲ್ಲು ಜಮಖಂಡಿ ಸಿನಿಮಾ ಐತಿ ನನ್ನಾಕಿ, ಮಲ್ಲು ಜಮಖಂಡಿ ಸಿನಿಮಾ ಐತಿ ನನ್ನಾಕಿ, ನಿನಗ ಬಹಳ ನೋಡಿ ನಗಾಕತ್ತಾಳ ಆ ಮುದುಕಿ, ಏನ್ರಿ ಹೇಳ.
ಹಾ. ಹೌದು. ಹಾ. ಅಲ್ಲ ಇವನು ಅವನ. ಯಪ್ಪ, ಏ ನಮ್ಮ ಅಕ್ಕದರ ಮ್ಯಾಗ ಒಂದು ಹೊಡಿ.
ಹಾ. ಹೊಡಿಲ.
ಹಾ.
ಅಡ್ಗಿ ಮಾಡಕ್ ಬೇಕು ಒಲಿ, ಒಗ್ಗರ್ಣಿ ಕೊಡಕ್ ಬೇಕು ಬೆಳ್ಳುಳ್ಳಿ, ಆರ್ ಸಿ ಬಿ ಟೀಮ್ನ್ಯಾಗಿರ್ಬೇಕು ವಿರಾಟ್ ಕೊಹ್ಲಿ.
ಹೌದು. ಹಾ. ಹೌದು.
ನಮ್ಮ ಅಕ್ಕ ತಂಗರ ಕೊಳ್ಳಾಗ ಯಾವತ್ತೂ ನಗನಗ್ತಾ ಇರ್ಬೇಕ ನಮ್ಮ ಮಾಮಗಳು ಕಟ್ಟಿರೋ ತಾಳೆ.
ಹೌದು, ಹೊಡ್ರಿ ಇದಕ್ಕೆ ಚಪ್ಪಾಳೆ. ಅಕ್ಕಾರ ಚಪ್ಪಾಳೆ ಹೊಡ್ರಿ ಸ್ವಲ್ಪ. ಹಾ ನೋಡು, ಊಟ ಮಾಡ್ಯಾರಪ್ಪ.
ಊಟ ಮಾಡಿರ್ಲಿ ಕೇಳ.
ಊಟ ಆಗೈತಿಲ್ಲ?
ಮಾಡ್ಯಾರ.
ಹಾ, ಆಗೈತತ್ ನೋಡಲ್ಲಿ.
ಹಾ.
ಯಪ್ಪ, ಒಯ್ತೇನು ನೀ ಕಬ್ಬಿನ ಪುಡಕ?
ಹಾ. ಶಂಕ್ರ.
ಯಪ್ಪ, ಅವ ನಿನಗ ಶೆಟ್ಟಿ ಬಾತ್ ನೋಡು.
ಹಾ. ಶೆಡ್ಡಿಗೆ ಹೋದ, ಶೆಡ್ಡಿಗೆ ಹೋಗೋರು ಇಬ್ರು ಅದಾರ, ಸುಮ್ ಕುಂದ್ರನಿ.
ಇಬ್ರು?
ಕಳ್ಸೋಣ ಶೆಡ್ಡಿಗೆ ಕಳ್ಸೋಣ.
ಏ ಇಲ್ಲಪ್ಪ, ನೀವೊಬ್ಬ ಅವರ ಮೂರು ಮಂದಿ ಹಾಕಿದ್ರಿ.
ಹಾ.
ಹಾ ಯಪ್ಪ, ಬಾಯ್ಲಿ.
ಹಾ. ಕೇಳ.
ಯಪ್ಪ, ಇವ್ರು ಯಾರು ಗೊತ್ತೇನು?
ಹಾ. ಯಾರ?
ಈಕೆ
ಕರಿ.
ಬರ್ರಿ ಬುಗ್ನಿ ಬಾ ಬನ್ಲಪ್ಪ. ಆರು ಬಾರಿ ಐತಪ್ಪ.
ಭಾರಿ ಐತ.
ಹಾ, ಚಂದ ಅದಾಳ.
ಲೇ ಮಗನ, ಚಂದದಾಳ.
ಹಾ.
ಏ ಇನ್ನೊಂದು ಇಲ್ಲೇ ನಿಂದ್ರ.
ಏನು
ಇವ್ ಈ ಹುಡುಗಿ ಊರೈತಿ ಇಂಡಿ.
ಎಷ್ಟೈತಿ ನಿಮ್ಮ ಊರಾಗ ತಿಂಡಿ?
ಹಂಗ ಹೇಳ್ಬೇಡ್ಲಿ. ಯಾವ್ರ ಕೇಳ?
ಯಾವ್ರು ನಿಮ್ದು?
ಗುಳೇದ್ ಗುಡ್ಡ.
ಶೆಡ್ ಎಲ್ಲದವು?
ಗುಳೇದ್ ಗುಡ್ಡ. ಹಂಗಲ್ಲ, ಗುಳೇದ್ ಗುಡ್ಡ.
ಗುಳೇದ ಗುಡ್ನಾಗ.
ನಮ್ಮ ಹರೇದ್ ಹುಡುಗರು ಇಲ್ಲೇ ಅದಾರ, ಮತ್ತ ಒಯ್ದಾರತ್ತೀನಿ ಶೆಡ್.
ಓ ಯಪ್ಪ, ಈ ಕಡೆ ಬಾ ನೀ, ಈ ಕಡೆ ಬಾ.
ಹಾ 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 ಹಾ
ಯಪ್ಪ, ಈಕಿನ ಮ್ಯಾಗ ಒಂದು ಡೈಲಾಗ್ ಹೊಡಿ.
ಕಟಿಲ ಹೆಂಗಿರ್ಬೇಕು?
ಹಾ, ತಿಂಡ್ಯಾಗಿರ್ಬೇಕು.
ತಿಂಡ್ಯಾಗಿರ್ಬೇಕಾ?
ಹಾ
ನಮ್ಮೂರೈತಿ ಆಲ್ಮಟ್ಟಿ, ನಾ ಹೇಳ್ತೀನಿ ಎದೆ ಮುಟ್ಟಿ, ನಮ್ಮ ದೋಸ್ತರು ನಿಂತಾರ ಇಲ್ಲಿ ತೊಡಿ ತಟ್ಟಿ,
ಹೌದು. ಹಾ ಹೌದು.
ಉತ್ತರ ಕರ್ನಾಟಕದೊಳಗ ಫೇಮಸ್ ಜೋಳದ ರೊಟ್ಟಿ, ಏನು ಪಳ ಪಳ ಹೊಳ್ಯಾಕತ್ತಾವ್ಲಿ ಈಕಿನ ತುಟ್ಟಿ.
ಹಾ ಏ ಏ ಎಸ್ ನಂಬರ್ ಅದ ಚಪ್ಪಲ್ ಮಾರು ಮಾರು ಹೊಡಿ ಸುಳೆ ಮಗಗ. ಅವನ ಅವನ ತುಟಿ, ಅವನವನು ಏನ್ ಹೇಳಕತ್ತೊಲೆ?
ಶಂಕ್ರ
ಆಕಿನ ತುಟಿ ನೋಡಕ್ ಹೋಗಿ ತುಟಿ ನೋಡಿ ಮತ್ತೇನ್ರ ನೋಡಿ ಹಾಫ್ ಸುಳೆ ಮಗನ. ಏ ಇಲ್ಲ ಮನಸ್ಸ.
ಮನಸ್ಸು ಎಲ್ಲಿ ಕಾಣ್ತೈತಿ? ಹೊರಗ್ ನಿಂತ್ರ ಮನಸ್ಸು ಕಾಣ್ತೈತಿ?
ಕಾಣ್ತೈತಿ, ಶಂಕರ ಎಲ್ಲ ಕಾಣ್ತೈತಿ.
ನೀ ಶೆಡ್ಡಿ ಕರ್ಕೊಂಡು ಹೋಗೋನಿ.
ಶಂಕರ ಶೆಟ್ಟಿಗೆ.
ನಾ ಏ ನಾ ಕರ್ಕೊಂಡ್ ಹೋಗಲ್ಲ, ನಮ್ಮ ಅಪ್ಪ ಕರ್ಕೊಂಡ್ ಹೋಗ್ತಾನ ಆ ಪಡಿಸಿ ಮಗ. ಯಪ್ಪ,
ಹಾ
ಈಕಿನ ಮ್ಯಾಗ ಹೊಡೆದೆ ಇಲ್ಲೇ ನಿಂದ್ರ, ನೀ ಎಲ್ಲಿ ಹೋಗ್ಬೇಡ.
ಹಾ ಇನ್ನ ಹಾ ಹಾ ಮತ್ತೊಂದು ಕಟ್ಟಿಲ್ಲನ?
ಹಾ ಹೊಡೆದ್ರ ಹೆಂಗಿರ್ಬೇಕಂದ್ರೆ ನೀ ಚಂದಾಗ.
ಹಾ ಹಾ
ಯಪ್ಪ,
ಹೆಂಗಿರ್ಬೇಕು?
ನೀನು ಅವನು ಮೈಕ್ ಬೆಳೆಸಿದಲ್ಲಿ ಏನ್ರ ಆಗಿತ್ತಂದ್ರ ನಿನ್ನ ಮಾಲಾಟ ಚಪ್ ಚಪ್ಪಲಿ ಹೇಳ್ತಿದ್ದ ನಿನಗೂ.
ಹಾಫ್ ಮಗನ.
ಹಾ ಹಾ ಯಪ್ಪ, ಚಂದ ಡೈಲಾಗ್ ಹೊಡಿ.
ಹಾ ಹಾ ಇನ್ನೊಂದು ಕಟ್ಟಿಲ್ಲ, ಕಟ್ಟಿಲ್ಲ.
ಹಾ ತಿಂಡ್ಲೆ ಹೊಡೆದಿರ್ಬೇಕಾ ನೀ?
ಡೈಲಾಗ
ಹಾ ಏ ಮೈಕ್
ಡೈಲಾಗ್ ಡೈಲಾಗ್.
ಡೈಲಾಗ್.
ಇದು ಕೊಡು.
ಯಾಕೆ ಚಲೋ ಇಲ್ಲನ?
ಹಾ ಇಲ್ಲ. ಹಾ
ದೋಸ್ತ್ರ, ಈ ಹುಡುಗಿ ಆಗ್ಯಾಳ ಬೆಳ್ಳನ ನೀರ, ನಾ ಬರೇ ಒಂದ ಕುಡ್ದು ಬಂದೀನಿ ಬೀರ, ಈಕಿಂದ ಊರೈತಿ ಬಹಳ ದೂರ,
ಹಾ ಹೌದು. ಹಾ ಹಾ
ಶೆಡ್ ಬೇಡಣ, ಈಕಿನ ಊರೈತಿ ಬಹಳ ದೂರ, ನಿಮ್ಮ ಕೈಯಾಗ ಇವತ್ತು ರಾತ್ರಿ ಏನ್ರ ಸಿಕ್ರ ಬೆಳತಾನ six four six four.
ಹಾ ನಿನ್ನ ಅವನ ಹಾಫ್ ಸುಳೆ ಮಗನ ಏನು ಸಿಕ್ಸ್ ಪಡ್ರ ಸಿಕ್ಸ್ ಪಡ್ರ
ಕೇಳು ಮತ್ತ, ಏನಂತ ಕೇಳು.
ಏನು ಒಲೆ?
I P L ನಡ್ದಾವ್ಲಿ.
ಏ ನಿನ್ನ ಅವನ ಅಕ್ಕಿ ಕರ್ಕೊಂಡ್ ಹೋಗಿ ಸಿಕ್ಸ್ ಅಂದ್ರ ನಿನ್ನ ಅವನ ನಿನ್ನ ಈಕಿ ಊರಿಗೆ ಕರ್ಕೊಂಡ್ ಹೋಗಿ ಮೆಟ್ ಮೆಟ್ಲು ಹಿಡ್ತ ಅಲ್ಲಿ.
ಹಾ ಹಾ
ಹೌದ್ ಮತ್ತ.
ಹಾ
ಅಣ್ಣಾರ, ಅಣ್ಣ ಯಾರ್ಯಾರು ಸಿಂಗಲ್ ಅದಿ ಇನ್ನೊಮ್ಮೆ ಕೈ ಎತ್ರಿ.
ಅಣ್ಣ ಅಣ್ಣ.
ಅಣ್ಣ ಕೈ ಹತ್ತಿರ ಅಣ್ಣ.
ನಾನು
ಯಾರಿಗ್ರ
ಏ ಅಪ್ಪ ಬಾರ ಅದಾರ.
ನಾನು
ಯಾರಿಗ್ರ ಶೆಟ್ಟಿಗೆ ಹೋಗ್ಬೇಕನ್ನೋದು ಆಸೆ ಐತ್ರಿ?
ಹೋರಿ ಕುಂಟೆ ಬಿಲ್ಲ ಆಡೋರೆಲ್ಲ ಹೋಗಿ.
ಕುಂಟೆಬಿಲ್ಲೆ ಆಡಲ್ಲ, ಕಬಡ್ಡಿ ಆಡ್ತಾರ ನಮ್ಮ ಹುಡುಗರು.
ಏ ಮಾರ ಹ್ಞೂನ್ರಿ ಓ ಮಾರಾಯ, ಇಲ್ಲಾಂದ್ರ ಕೋಲಾಟ ಆಡಕ್ ಹಚ್ತಾಳ.
ಕರ್ಕೊಂಡೋಗಿ ನೀ
ಹ್ಞೂನ್ರಿ.
ಇಲ್ಲ,
ಗಾ
ಹಾ ಯಾರ್ಯಾರು ಅದ್ರಿ?
ಚಲೋ ಅದ.
ಯಾರು ಇಲ್ಲ?
ಬೇಡ ನೀ.
ಅದಾರ ಅಣ್ಣಗಳು.
ಅಣ್ಣ ಆರ ಅಣ್ಣ ಆರಾಮದಿ ಇಲ್ಲ?
ಶಂಕ್ರೆ. ಹಾ
ಏ ಏ ಮನುಷ್ಯದಿ ದನಾದಿ
ಹ್ಮ್
ಯಾಕೆ?
ಅವ್ರಿಗೆ ಅನ್ನ ಅನ್ನಕ್ ಹೋಗ್ಬಾರ್ದು.
ಮತ್ತೇನ್ ಅನ್ಬೇಕು?
ಅನ್ನ ಅನ್ನ ಅಂದ್ರೆ ಅವ್ರು ತೆಗೆದು ಮಣ್ಣಾಗ ಇಡ್ತಾರೆ. ಮನಸ್ಸು ಮನಸ್ಸು.
ಇ- ಇವ ನೋಡಕ್ ಬಹಳ ಸಣ್ಣವದಾನ,
ಹಾ, ಮತ್ತ?
ಹ್ಮ್
ಹೌದು
ಇವಂದು ಮಾತ್ರ ಎಲ್ಲಾರ್ಕಿಂತ ದೊಡ್ಡದ ಐತಿ ಇಲ್ಲಿ.
ಹೌದು, ಇವನ್ ಅದ ಮನಸ್ಸ.
ಮನಸ್ಸು ಮನಸ್ಸು ತಪ್ಪು ತಿಳ್ಕೊಬೇಡ್ರಿ.
ಅದ ನಿಂದಿನ ಸಣ್ಣ ಐತಾಳ ವಯಸ್ಸು.
ಹಾ, ಸಣ್ಣದೈತೈತ್ ನೋಡಪ್ಪ ವಯಸ್ಸು.
ಹಾ, ಮತ್ತೇನ್ ಮಾಡ್ತಿ?
ಹಾ ಯಪ್ಪ, ಈಕಿನ ಮ್ಯಾಗರ ತಿಂಡ್ಯಾಗ ಕಟ್ಟಿದಿ ಡೈಲಾಗ.
ಹಾ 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 ಹಾ.
ಆಕಿ ಯಾರು ಗೊತ್ತೇನು?
ಅಕ್ಕಿ ಕರೆ ಅಲ್ಲ,
ಹಾ, ಎಷ್ಟು ಮೇಕಪ್ ಮಾಡ್ಕೊಂಡಾಳ ನೋಡಪ್ಪ. ಬಾಯ್
ನಾ ಹುಡುಗಿಯರು ಅಷ್ಟು ಚಂದ ಅದೀವಿ ಅಂತ.
ಮೇಕಪ್.
ಬಾ ಯಪ್ಪ.
ಅಲ್ಲ, ನಾ ಹುಡುಗಿಯರು ಅಷ್ಟು ಚಂದ ಇರ್ತೀವಿ, ನಾವು ಮೇಕಪ್ ಮಾಡ್ಕೊಲಿಕ್ಕೂ ಚಂದ ಇರ್ತೇವೆ.
ಯಾವ ಮಾರಿ ತಳ್ಕೊರೋ ನೋಡ, ಕರಿ ಹೆಗ್ಗನಾಗಿರ್ತಾವ. ಯಪ್ಪ,
ಹಾ
ಆಮೇಲೆ
ಇಕ್ಕಂಟ್ರು ಮನಗಡೆ ಚಂದ ಅದಲ್ಲ, ಡೈಲಾಗ್ ತಿಂಡ ಹೊಡಿಬೇಕು.
ಹಾ. ತಿಂಡೆ ಹೊಡಿಲ ದೋಸ್ತ್ರ.
ಹಾ ಯಪ್ಪ, ಯಾರದಾವ
ಹಾ, ಎರಡದವ ಏನ?
ಏ ಅಣ್ಣ,
ಯಪ್ಪ, ಇವ್ರಿಬ್ರು ಬೇಕು ನನಗ
ಹಾ
ಏಯ್ ಎದಕ್ಕ ಎದಕ್ಕ?
ಕುಂಟೆ ಬಿಲ್ಲಾಡಕ.
ಹಾ
ಅಲ್ಲೇ ನಿಮ್ಮ ಅವ್ವನ್ ಕರ್ಕೊಂಡು ಹೋಗು.
ಹಾ ಯಪ್ಪ, ಆರು ನನಗೆ ಸ್ವಲ್ಪ ಹೈಟ್ ಐತಿ.
ಹಾ. ನಡಿತೈತ ಹೇಳ, ಕುರ್ಚಿ ಐತಿ.
ಹಾ ಐತೆ.
ಹಾ,
ಹಾ, ತಿಂಡಗಡೆ ಎಲ್ಲ ಹೊಡಿಯಪ್ಪ ಈಕಿನ ಮ್ಯಾಗ.
ಹೊಡಿಲ.
ಹಾ
ಹಳ್ಳಿ ಊರಾಗ ಫೇಮಸ್ ಚಾ ಚೋಡ, ಸಿಟಿ ಊರಾಗ ಫೇಮಸ್ ಇಡ್ಲಿ ವಡ.
ಹೌದು. ಹಾ
ಏನ ಚಂದ ಐತ್ಲೆ ಈ ಹುಡುಗಿ ನಡ.
ಏ ನೀನ್ ಅವನ ಹಾಫ್ ಸುಳೆ ಮಗನೇ, ಆಕಿನ ನಡ ಆಕಿನ ತುಟಿ ಅಂತದರಿ ಏನ್ ನೋಡಿ ಒಲೆ ನೀ
ಬರೀ ಇಂಥವು.
ಶಂಕ್ರೆ
ನೋಡ್ಲಾರ ನೋಡಿ ಏನತ್ ನೋಡು.
ಶಂಕ್ರೆ, ನಿಮ್ ಮಗ ಅಲ್ಲಪ್ಪ,
ಬೋಳಿ ಮಗನಿ. ನಾನು ಬಿಟ್ರೆ ನನ್ನ ಬಾಯ ಬ್ಯಾರೆ ಬರ್ತೈತದು.
ನೀವು ಮಕ್ಕಳಲ್ಲ, ನೀವು ಏನು?
ಆ
ದೇವ್ರ ಮಕ್ಕಳ,
ಹಾ ಯಪ್ಪ, ದೇವ್ರ ಮಕ್ಕಳ, ದೇವ್ರ ಮಗ ಅಲ್ಲಿ ಮಂಗ್ಯಾನ ಮಗ.
ದೇವ್ರ ಮಕ್ಕಳ. ಹಾ
ಯಪ್ಪ, ಮನಗಂಡ ಈಕಿನ ಮ್ಯಾಗ ಇನ್ನೊಂದು ಡೈಲಾಗ ಕಟ್ಟಿ.
ಹಾ ಹೇಳ, ಇನ್ನೊಂದು ಕಟ್ಟಿಲ್ಲ.
ಹಾ, ಚಂದಂದಿರ್ಬೇಕು.
ಹಾ
ತುಟಿ ನಡ ಗಿಡ ತೊಂದ್ರ ಎಷ್ಟ್ ನಂಬರ್ ಅದ ಚಪ್ಪಲ್?
ಹಾ,
ಮೂರು ನಾಲ್ಕು
ಆ
ನಿನ್ನ ಮೂರ್ ನಂಬರ್ ಅದಾವ.
ಮಾರ್ ಮಾರಿ ಹೊಡಿತ್ ನಿನಗ. ಹಾ ಹೊಡಿ.
ಹೊಡಿಲ.
ಹಾ
ಡೈಲಾಗ್.
ಬಿಸಿಲಾಗ ಕುಡಿತಾರ ಪಂಟ, ಗೋಕಾಕ್ದೊಳಗ ಫೇಮಸ್ ಕರ್ದಂಟ.
ಹೌದು. ಹಾ
ಶಂಕ್ರ ಬಾಳ ಚಂದ ಐತ್ಲೆ ಈಕಿನ ಸೊಂಟ.
ಏ ನೀನ್ ಅವನ ಹಾಫ್ ಸುಳೆ ಮಗನೇ, ಸೊಂಟ ಹಾಕಿಂದ ಏನ್ ನೋಡಿ ಒಲೆ ಸೊಂಟ ಸೊಂಟ ಅಂತೇಳ.
ಅಲ್ಲ,
ಸುಮ್ ಕುಂದ್ರಲಿ ಮಗನ, ಮ್ಯಾನೇಜ್ ಮಾಡ್ತೀನಿ. ನಿಮ್ಮ ಅವ್ವ ಇನ್ನೊಬ್ಬನ ಕೂಡ ಓಡಿ ಹೋಗಿ ಹನ್ನೊಂದು ವರ್ಷ ಆತ, ಹೊಯ್ಕೊಳಕತ್ತೀನಿ.
ಆಯ್ತು.
ಹಾ ಹಾ.
ಯಪ್ಪ, ಅವ್ರು ಯಾರು ಗೊತ್ತದಾರೇನು?
ಯಪ್ಪ, ಭರತ್.
ಬರತ್ತಲ್ವ ನೀನು ಅವನ?
ಮತ್ತಾರ?
ಇವ್ರು ಉಪೇಂದ್ರ ಏನವ?
ಉಪೇಂದ್ರ. ಹಾ.
ಅವ ಪಾಪ ಒಂದು ಚಸ್ಮಾ ಇತ್ತು, ಚಸ್ಮಾ ಮುರಿದು ಕೂತ್ ಬಿಟ್ರು.
ಏ ಬೇಡ.
ನೀನ ಮುರ್ದಿ ಅದ, ನೀನ ಮುರ್ದಿ ಅದನ್ನ, ನೀನ ಮುರ್ದಿ ಕುಂತೋಗ.
ನಿನ್ನ ಕೈಯ ಸಿಕ್ಕದು ಎಲ್ಲ ಮುರಿದು ಹೋಯ್ತು. ಹಾ ಯಪ್ಪ, ಅವ ಯಾರು?
ಇನ್ನೊಂದು. ಹಾ. ಭರತ್.
ಮೂಲೆ ಕೂತವ.
ಭರತ್ ಭರತ್.
ಅವನು ಕೂಡ್ಲು ನೋಡಿ ಯಪ್ಪ, ಕೋಳಿ ಪುಚ್ಚಾಗ್ಯಾವ. ಏ ಬಾಯ್ಲಿ ಬಾಯ್ಲಿ
ಭರತ
ಬರತ್ತ ಇವ.
ಭರತ ಅಸಹ್ಯ ಮಾಡತ್ತ ನೋಡ ಅವನಿಗೆ.
ಹಾ ಯಪ್ಪ,
ಹಾ, ಇವನ್ ಕೂ ಇವನ್ ಕೂದಲ
ಕೋಳಿ ಪುಚ್ಚ.
ಮತ್ತ ಇವನ ಹೈಟ್.
ನೀನು ಅವನು ಸುಮ್ಮರು, ನಮ್ಮ ಹುಡುಗರು ಬ್ಯಾರೆ ಅನ್ನಕತ್ತಾವು.
ಹೌದಾ? ತಗೋ.
ಹಾ ಇವನ ಮೇ ಒಂದು ತಿಂಡೆ ಡೈಲಾಗ್ ಹೊಡಿ.
ಹಾ. ಇವ್ ಯಾರು ಗೊತ್ತೈತಿಲ್ಲ ಮಗನ?
ಯಾರು?
ಯಾದಿ ಮೇಲೆ ಶಾದಿ ತು
ತುಡುಗಿಲಿ ಹಾಡ್ದಾರಲ್ಲ ಕೌದಿ.
ನೀ ಯಾವಾಗ ನೋಡಿಲ್ಲ ಏ ಮಗನ?
ನಾ ಮೊನ್ನೆ ನೋಡೇನಿ ಮದ್ವೆ, ನಾ ಕೌದಿ ಹಾಡ್ದಾರತ್ ಮಾಡೀನಿ.
ತುಡುಗಿಲೆ ಮಾಡ್ಯಾರ ಮದ್ವಿ,
ಯಾದಿ ಮೇಲೆ ಶಾದಿ
ಹಾ
ತುಡುಗಿಲೆ
ಏನದು ಮುಂದಿಂದೇನ?
ನೀನೇ ಹೇಳು.
ಯಾದಿ ಮೇಲೆ ಶಾದಿ
ತುಡುಗಿಲೆ ಹಾಡ್ದಾರ ಕೌದಿ.
ತುಡುಗಿಲೆ ಮಾಡ್ಯಾರ ಮದ್ವಿ.
ಅದು ನಿನ್ನ ಲೆಕ್ಕದಾಗ, ಅವನ ಲೆಕ್ಕದಾಗ ತುಡಿಗಿಲ್ ಹರಿದಾರ ಕೌದಿ.
ಅದು ಅನ್ನ. ಹಾ, ನಿಮ್ಮ ಲೆಕ್ಕದಾಗ ಬೇರೆ, ನನ್ನ ಲೆಕ್ಕದಾಗೆ ಬೇರೆ.
ಹಾ, ಇವಂದ.
ಯಪ್ಪ, ಇವ್ರು ಮ್ಯಾಗ ತಿಂಡ ಹೇಳಿದ್ರ ತಿಂಡಾಗ ಡೈಲಾಗ್ಗಳು.
ಹಾ ಹಾ ಹೌದಾ?
ಹಾ ಅಡಿ.
ಹೊಡಿಲೆ. ನಾ ಅದೀನಿ ನಿಮ್ಮಪ್ಪ, ನನ್ನ ಹೆಸರು ಹನುಮಪ್ಪ, ಇವನ ಹೆಸರು ಭರತ್ ತಪ್ಪ.
ಹಾ ಹಾ ಏನು? ಹಾ
ನನ್ನ ಹೆಸರು ಹನುಮಂತ, ಇವನ ಹೆಸರು ಭರತ.
ಹಾ ಹಾ
ನಿನಗ ನೋಡಿ ಇವ ಈ ಮಗ ಪ್ಯಾಂಟಿನಾಗ ಹೇತ.
ಯಪ್ಪ, ನೀ ತಿಂದು ಬಿಡೋದು.
ಹಾ.
ಹಾ ಸುಳೆ ಮಗನ, ಅವ ಹೇತ ಅತ್ತ, ನೀ ತಿಂದು ಬಿಡು, ಬೇಸಾಕತಿ.
ಶಂಕ್ರೆ, ನಾಗಳ ಇಲ್ಲ, ನಾ ನಾನು ನಿಂಗೆ ಆಗಳ ಹೇಳಿದ ಮಗನ ನಿಮ್ಮ ಮಗ ಅಲ್ಲ ಅಂತ.
ಹಾ
ಮಗ ಅಲ್ಲಿವ.
ಬೋಳಿ ಮಗ ನೀ. ಇವ್ರ ಮಗಳಲ್ಲಿ ದೇವ್ರ ಮಗಳು, ದೇವ್ರ ಮಕ್ಕಳು,
ಅವು ದೇವ್ರ ಮಕ್ಕಳವು.
ನಾವ್ ದೇವ್ರ ಮಕ್ಳು.
ಹಾ
ಮತ್ತೆ ಮತ್ತೆ ಗೌರ್ಮೆಂಟ್ ನಮ್ ಕಡೆ ಐತ್, ಮತ್ ನಾವೆಲ್ಲ ದೇವ್ರ ಮಕ್ಳು.
ದೇವ್ರ ಮಕ್ಕಳಲ್ಲ.
ಹಾ
ಹೌದು, ಎಲ್ಲ ನಿಮ್ ಕಡೆನ ಮಾಡ್ಕೊಂಡ್ರಿ.
ಹೌದು.
ಹಾ ಹಾ ಅವ್ರ
ಯಪ್ಪ, ಇವ್ರು ಯಾರು? ಹಾ
ವಿಷ್ಣುನ
ನಮಗ ಅನ್ನ ನಮಗ ಅನ್ನ ಹಾಕೋ ದನಿಲಿ.
ಬಾಣ ಇಲ್ಲಿ. ಇವ್ರು ಮಹಾಪ್ರಭುಗಳೇ, ನೀವೇ ನಿಲ್ಲೆ.
ಹಾ
ಏ ಬರ್ರಿ. ಹಾ ಯಪ್ಪ, ಇವ್ರ ಮ್ಯಾಗ ಒಂದು ತಿಂಡಾಗ ಡೈಲಾಗ್ಗಳು.
ಹಾ ತಿಂಡಿಲೆ ತಿಂಡಿಲೆ ಡೈಲಾಗ್ ಹೇಳಿದ್ರೆ ಮೆಟ್ ಮೆಟ್ಲೆ ಹೊಡೆದು ಇವತ್ತು ನಿಂದು ನಂದು ಪೇಮೆಂಟ್ ಕೊಡಲ್ಲ.
ಹಾ ಏ, ಇಲ್ಲ ಕೊಡ್ತಾರ, ಹಂಗೇನಿಲ್ಲ.
ಹೇಳ.
ಹಾ
ಡಿ ಬಾಸ್ ಸಿನಿಮಾ ಯಜಮಾನ,
ಹಾ
ಕಿಚ್ಚ ಬಾಸ್ ಸಿನಿಮಾ ಪೈಲ್ವಾನ, ಧ್ರುವ ಬಾಸ್ ಸಿನಿಮಾ ಮಾರ್ಟಿನ, ನಮ್ಮ ಅಪ್ಪು ಬಾಸ್ ಸಿನಿಮಾ ಮಿಲನ.
ಹೌದು. ಹಾ ಹಾ
ಇಡೀ ಉತ್ತರ ಕರ್ನಾಟಕದೊಳಗ ಫುಲ್ ಟ್ರೆಂಡಿಂಗ್ ಆಗಿರೋದು ಅದ್ವಿಕಾ ಮೆಲೋಡಿಸ್ ನಮ್ಮ ವಿಷ್ಣು ಅಣ್ಣ. ಚಪ್ಪಾಳೆ ಹೊಡ್ರಣ್ಣ.
ಹೌದು, ಹೊಡ್ರಣ ಎಲ್ಲರೂ ಚಪ್ಪಾಳೆ. ನಮ್ಮ ಅಪ್ಪ ಚಾಪ್ ಚಪ್ಪಾಳೆ ಹೊಡ್ರಿ.
ಹಾ ಯಪ್ಪ.
ಅಣ್ಣ. ಹಾ.
ಹೊಡೆದೆ.
ಹಾ.
ಯಪ್ಪ, ಇವ್ರು ಹೆಂಗದಾರ ಅಂದಿ?
ಹಾ. ಹೆಂಗ?
ಕುರ್ಚಿ ಮ್ಯಾಗ ಕುಂದ್ರ ಹೊಡ್ರಿ.
ನಾ ನಾನ ಕುಂದಿರ್ತೀನಿ ಚಿನ್ನಮ್ಮ.
ಆಯ್ ಚಿನ್ನಮ್ಮ.
ಹಾ.
ಏ, ಏನ್ ಅನ್ನಕತ್ತ ಪೈಕಿ?
ಡಾರ್ಲಿಂಗ್ ಡಾರ್ಲಿಂಗ್.
ಪಾಪ ಅನ್ನಾಕತ್ತಾಳ ನಿನಗ. ಹಾ.
ಆ ಡಾರ್ಲಿಂಗ್ ಬೇಸಾಯ್ತು.
ಹಾ, ಅದು ಏನ ಅಂದಿಲ್ಲ ನಗ್ನದ?
ಆ ನಿನಗ ನಿಂತು ಹೊಯ್ಕೊಂಡ್ರಿ ನಾ ನೀ ನನ್ನ ಮಾತಲ್ಲಿ ಕೇಳ್ತಿ?
ಯಾಕ?
ನನ್ನ ನಗನ ಮಾಡು ಯಪ್ಪ, ಮಾಡ ಹೇಳಕತ್ತೀನಿ.
ನಿಂದ ಇನ್ನ ಸಣ್ಣದೈತ್ ವಯಸ್ಸು, ತಡ್ಕೋ.
ಹಾ
ಬರ್ತಾನ. ಹಾ, ಲೇ ಮಗನ, ನಿನ್ಗೊಂದು ಹುಡುಗಿ ನೋಡಿನಿ ಇಲ್ಲಿ ಈ ಊರಾಗ.
ಹಾ ಹಾ
ನಮ್ಮ ಅಕ್ಕನ ಮಗಳದಾಳ. ಯಾ, ನಿನ್ನ ಮ್ಯಾಗ ಫುಲ್ ಮನಸ್ಸು ಮಾಡ್ಯಾಳ, ಫುಲ್ ಗಿಚ್ಚದಾಳ. ಈ ಸತ್ ಕರೆಸ್ತೀನಿ, ಇಲ್ಲೇ ನಂಗೆ ತಾಳಿ ಕಟ್ಟೆ ಬಿಡು.
ಏ ಅಪ್ಪ, ನೀ ಯಾರಿಗೆ ಮಾಡ್ಕೊಂಡಿ ಮದ್ವಿ?
ಹಾ. ನಾನು ನಿಮ್ಮ ಅವ್ವ ಮಾಡ್ಕೊಂಡೀನಿ.
ನಾನು ನಿಮ್ಮ ಅವ್ವ ಮಾಡ್ಕೊಂತಲ್ಲ.
ಶಂಕ್ರೆ, ನಮ್ಮ ಅವ್ವ ನಿನಗೆ ಅಜ್ಜ ಅಕ್ಕಳ ಹಂಗ ಅನ್ಬಾರ್ದ.
ಹಾ.
ಬೇಕಾದ್ರೆ ನಮ್ಮ ತಂಗಿ ಮಗಳದಾಳ, ಅಕ್ಕಿಗೆ ಮಾಡ್ಕೋ.
ಹಾಗೆ ನಾನು ನಿಮ್ಮ ಅವ್ಗೆ ಮಾಡ್ಕೊಳ್ಳೋ, ನೀ ನಮ್ಮ ಅವ್ಗ ಮಾಡ್ಕೊಂತಿಲ್ಲ.
ಹಾ. ಶಂಕ್ರ್ಯಾ ಶಂಕ್ರ್ಯಾ ಶಂಕ್ರ್ಯಾ, ಚೆಕ್ ಮಾಡಬೇಡ ನನ್ನ ಬಿ ಪಿ.
ಕಟ್ ಮಾಡ್ತೀನಿ ನಿನ್ನ ಪಿ ಪಿ. ಹಾ ಯಪ್ಪ.
ನಿನ್ನ ಬಾಯಾಗ
ಏ ಬ್ಯಾಡದು.
ಯಾಕ?
ನಿನ್ನ ಅವನ್ನ ನಿನಗೇನು ಹೇಳಿ ನಾಟ್ ಮಾಡಿ.
ಹ್ಮ್, ಹೇಳ.
ಯಪ್ಪ, ನಗರಾರು.
ಹಾ. ನಗ್ನ ನೀ ನಮ್ಮ ಅವ್ವ ಮಾಡ್ಕೋತೀನಿ ಅಂದಿಯಲ್ಲ, ಆ ಸುದ್ದಿ ನಮ್ಮ ಅವ್ವ ಗೊತ್ತಾದ್ರೆ ನಿನಗ ಚಪ್ಪ ಚಪ್ಪಲಿ ಹೊಡಿತಾಳ.
ಹಾ. ಹಾ. ನಮ್ಮ ಅವ್ವ ನೀನು ಬೂಟ್ ಬೂಟ್ಲೆ ಹೊಡೆದಾಳೇನು?
ಶಂಕ್ರ್ಯಾ ಶಂಕ್ರ್ಯಾ ಶಂಕ್ರ್ಯಾ, ನೀ ನನ್ನ ಮಗ ಅಲ್ಲ, ನನ್ನ ಮನೆ ಬಿಟ್ಟು ಹೋಗ್ಬಿಡು ಮಗನ ನೀನು.
ಎಷ್ಟರ ಮೈಕ್ ಇಸ್ಕೋಣ ಅಲ್ಲಿ.
ಏ ಹನುಮಂತಣ್ಣ, ನಿನ್ನ ಮಗಗ್ ನೌಕರಿ ಹತ್ತೈತೆ ಮರ್ಯ.
ಏನಣ್ಣ? ತಿಂಗಳಿಗೆ ಪಗಾರ ಎಷ್ಟು?
ಒಂದ್ ಲಕ್ಷ ರೂಪಾಯಿ ಹೋಣ.
ಒಂದ್ ಲಕ್ಷ.
ಹಾ.
ಶಂಕ್ರ್ಯಾ
ಯಪ್ಪ.
ಬಾ ಒಳಗೆ. ಎಲ್ಲರಿಗೂ ಧನ್ಯ.
ಧನ್ಯವಾದಗಳು.